ನಾನು ಮೊನ್ನೆ ಈಗೊಂದು ತಿಂಗಳ ಹಿಂದೆ ಮಹಾಲಿಂಗಪುರ ಪ್ರವಚನಕ್ಕೆ ಹೋಗಿದ್ದೆ. ಆ ಮಹಾಲಿಂಗಪುರ ಪ್ರವಚನಕ್ಕೆ ಹೋದಾಗ ಅಲ್ಲಿ ಒಂದು ಪಕ್ಕದ ಹಳ್ಳಿ ಚಿಮ್ಮಡ ಅಂತಿದೆ. ಆ ಊರಿಗೆ ಪಾದಯಾತ್ರಕ್ಕೆ ಹೋಗಿದ್ವಿ. ಆ ಊರಾಗ ಜಾತ್ರೆ ಮಾಡ್ತಾರ. ಎದರ ಜಾತ್ರೆ ಅಂದ್ರೆ ಕಿಚಡಿ ಜಾತ್ರೆ ಅಂತ ಮಾಡ್ತಾರೆ. ಒಂದೊಂದು ದಿವ್ಸಕ್ಕೆ ಸುಮಾರು ಒಂದೊಂದೂವರೆ ಲಕ್ಷ ಜನ ಅಲ್ಲಿ ಪ್ರಸಾದ ಮಾಡ್ತಾರೆ. ಆತು ಒಂದು ಒಂದೂವರೆ ಲಕ್ಷ ಜನ ಪ್ರಸಾದ ಮಾಡೋದೇನು ಬಹಳ ಅಂಥ ವಿಶೇಷ ರೀ, ಎಲ್ಲ ಜಾತ್ರೆಗೂ ಮಾಡ್ತಾರೆ, ಒಂದು ಸ್ವಲ್ಪ ಹೆಚ್ಚ ಕಡಿಮೆ. ಆ ಜಾತ್ರೆ ವಿಶೇಷತೆ ಏನಂದ್ರ ಚಿಮ್ಮಡದೊಂದು ಜಾತ್ರೆ. ಆ ಜಾತ್ರೆ ವಿಶೇಷ ನನಗೇನವರು ಒಂದು ಲಕ್ಷ ಮಂದಿಗೆ ಉಣಿಸಿದ್ ದೊಡ್ಡದು ಅನ್ಸಿಲ್ಲ ನನಗೆ. ಈಗ ನಮ್ಮಲ್ಲಿ ಜಾತ್ರೆಗೆ ದಿವಸ ಮೂರ್ನಾಲ್ಕು ಲಕ್ಷ ಮಂದಿ ಉಣ್ತಾರೆ. ಆದ್ರೆ ಆ ಜಾತ್ರೆಗೆ ಒಂದು ಬಹಳ ವಿಶೇಷ. ಈಗ ಜಾತ್ರೆಗೆ ಬರ್ತಾರೆ, ಜಾತ್ರೆಗೆ ಬಂದವ್ರ ದೊಡ್ಡ ಸಮಸ್ಯೆ ಏನಂದ್ರ ಪಾದರಕ್ಷೆ ಸಮಸ್ಯೆ. ಅಂದ್ರೆ ಎಲ್ಲಿ ಬಿಟ್ಟೆವೋ ಎಲ್ಲಿ ಹೋಗೈತು. ಮತ್ತ ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸ ಹಾಕೊಂಡು ಹೋಗ್ಬೇಕಂತನ ಜಾತ್ರೆಗೆ ಬಂದಿರ್ತಾರ ಅವ್ರು. ಈ ಈ ಪೊಲೀಸರೊಳಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಕೇಳಿರಿಲ್ಲ ನೀವು? ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರ. ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರ ಅವ್ರು, ತಪ್ಪಂಗಿಲ್ಲ ಗುರಿ. ಹಂಗ ಇವರು ಪಾದರಕ್ಷೆ ಮಂದಿ ಎನ್ಕಾಶ್ ಸ್ಪೆಷಲಿಸ್ಟ್ಸ್ ಇವರೆಲ್ಲ. ಇದು ಎಲ್ಲಾ ಜಾತ್ರೆಗೂ ಸಮಸ್ಯೆ. ಬಂದ ಭಕ್ತರಿಗೆ ಆ ದೇವ್ರ ಗದ್ಗಿ ಧ್ಯಾನದಕ್ಕಿಂತ ಪಾದರಕ್ಷೆ ಧ್ಯಾನನ ಬಾಳ ಆಗ್ತೈತಿ ಪಾಪ. ಹೊಸವರ ಹಾಕೊಂಡು ಬಂದಿರ್ತಾರ, ದರ್ಶನರ ಆಗ್ಬೇಕು, ಬಿಟ್ಟು ಹೋದ್ರ ಅವರ ಉಳಿದಿಲ್ಲ. ಎಷ್ಟೋ ಮಂದಿ ಸ್ವಾಮಿಗಳು ಬೈಸ್ಕೊಂಡಾರ ಅದ್ರ ಸಲುವಾಗಿ. ಆದ್ರೆ ಚಿಮ್ಮಡಕ್ ಹೋದಾಗ ಅಲ್ಲಿ ಹಿರಿಯರು ನನಗೊಂದು ಬಹಳ ವಿಶೇಷ ಹೇಳಿದ್ರು ಅವ್ರು. ಅಜ್ಜರ, ನಮ್ಮೂರಾಗೂ ಜಾತ್ರೆ ನಡೀತೈತಿ, ಜಾತ್ರೆಗೆ ಕಿಚಡಿ ಜಾತ್ರೆಗೆ ಸುತ್ತ ಒಂದ್ ಒಂದೂವರೆ ಲಕ್ಷ, ಏ, ಒಂದ್ ನಿಮಿಷ ಕೂಡ್ರಿ ಕೂಡ್ರಿ.
ಒಂದ್ ಒಂದೂವರೆ ಲಕ್ಷ ಜನ ಬರ್ತಾರ. ಬಂದವ್ರು ನಮ್ಮ ಊರಿಗೆ ಬಂದವ್ರು ಪಾದರಕ್ಷೆ ಬಿಟ್ಟು ಗುಡ್ಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಉಳಿತಿದ್ದಿದ್ದಿಲ್ಲ. ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ಮೂರರೊಳಗ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ಸೇರ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ, ಪಾದರಕ್ಷೆ ಯಾರು ಕಾಯ್ತಾರ ಅಂತ ಪಾದರಕ್ಷೆ ಯಾಕೋ ಆಗ್ತಾ ಇದೆ, ಪಾದರಕ್ಷೆ ಯಾರು ಕಾಯ್ತಾರ ಅಂತ ತಿಳ್ಕೊಂಡು ನಾವ್ ಯಾರಿಗಾರ ಕಾಯೋರ್ಗೆ ಹಿಡ್ಕೊಳಕ್ ಹೋಗ್ಲಿಲ್ಲ. ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದು ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷೆ ಬಂದ ಭಕ್ತರ ಪಾದರಕ್ಷೆ ಕಾಯ್ಲಿಕ್ಕೆ ಶುರು ಮಾಡಿದ್ರು. ಹತ್ತೊಂಬತ್ ನೂರ ಎಂಬತ್ ಮೂರರೊಳಗೆ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸೆ ಒಂದ್ ಜೊತೆ ಕೊಟ್ರು ಅಂದ್ರೆ ಇಪ್ಪತ್ತೈದು ಪೈಸೆ ಕೊಡ್ಬೇಕು ಅವ್ರಿಗೆ. ಆ ವರ್ಷ ನಾಲ್ಕುನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದ್ ದಿವ್ಸದ್. ಇದನ್ನ ಏನ್ ಮಾಡ್ಬೇಕು ಅಂತ ಎಲ್ಲ ಹಿರಿಯರು ಯುವಕರು ಸೇರಿ ಅವ್ರು ಒಂಬತ್ತು ಹತ್ತು ಮಂದಿ ಡಿವೈಡ್ ಮಾಡ್ಕೊಂಡು ಇದ್ರದ್ದು ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡ್ಬೇಕಂದ್ರು ಏಳುವರೆ ನೂರು ರೂಪಾಯಿ ಆತಂತ ಮರು ವರ್ಷ. ಹಿಂಗ ವರ್ಷ ಬಂದಿದ್ದು ಎಂಬತ್ ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡಲ್ಲ, ಬಂದ್ ಮಂದಿ ಪಾದರಕ್ಷೆ ಊರಾಗ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವ್ರು ಚಿಮ್ಮಡದ ಭಕ್ತರು. ಅದ್ರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಸ್ಯಾರ, ಇನ್ನೊಂದ್ ಎರಡ್ ಮೂರು ಕಟ್ಟಡ ಕಟ್ಸ್ಯಾರ ಅಂತ. ಈಗ ಇನ್ನೂ ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಉಳ್ದೈತಿ. ಊರಿಗೊಂದು ಕಲ್ಯಾಣ ಮಂಟಪ ಮಾಡ್ಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರ್ದು. ಯಾವುದು? ಪಾದರಕ್ಷೆ ಕಾಯ್ದು. ಒಂದು ಚಪ್ಪಾಳೆ ತಟ್ರಿ ಅವ್ರಿಗೆ. ಪಾದರಕ್ಷೆ ಹಾಕೊಂಡು ಹೋಗೋರ್ ಮಧ್ಯದೊಳಗ ಅದನ್ನು ಉಳಿಸಿ ಊರು ಉಳಿಸ್ಯಾರಲ್ಲ, ಅದು ದೊಡ್ಡದೈತಿ. ಒಬ್ಬ ಒಬ್ಬ ಸಂತ ಬರಿತಾನ, ಇದು ಒಂದು ಭಕ್ತರ ಪಾದರಕ್ಷೆ ಕಾಯುದೈತಲ್ಲ, ಇದು ಒಂದು ಯೋಗ. ಇದು ಒಬ್ಬ ಸಂತ ಬರಿತಾನ, ಕೇಚಿತ್ ಜ್ಞಾನಾವಲಂಬಿನಃ ಕೇಚಿತ್ ಕರ್ಮಾವಲಂಬಿನಃ. ಭಗವಂತನೇ, ಕೆಲವು ಜನ ಜ್ಞಾನದಿಂದ ನಿನ್ನ ಹತ್ತಿರಕ್ಕೆ ಬಂದ್ರು, ಭಗವಂತನೇ ಕೆಲವು ಜನ ಕರ್ಮ ಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದ್ರು, ಕೆಲವು ಜನ ಶಿವಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು. ನಾವು ಜ್ಞಾನ ಯೋಗನೂ ಮಾಡ್ಲಿಲ್ಲ, ಕರ್ಮಯೋಗನೂ ಮಾಡ್ಲಿಲ್ಲ, ನಿನ್ನ ಹತ್ತಿರ ಬರ್ಬೇಕಂತ ಶಿವಯೋಗನೂ ಮಾಡ್ಲಿಲ್ಲ, ಆದ್ರೆ ನಿನ್ನ ಹತ್ತಿರ ಬರುವ ಜನರ ಪಾದರಕ್ಷೆ ಕಾಯುವ ಸೇವಾಯೋಗ ಮಾಡದವರು ಅಂತ ಚಿಮ್ಮಡದ ಜನ.
ವಯಂ ತು ಹರಿದಾಸಾನಾಂ ಪಾದರಕ್ಷಾವಲಂಬಿನಃ. ಕಟ್ಟಬೇಕು ಊರೊಂದು ಇಂಥದ್ದು. ನೋಡಿ, ಎಷ್ಟು ನನಗೆ ಬಹಳ ಇನ್ಸ್ಪಿರೇಷನ್ ಅನ್ನಿಸ್ತು, ಸ್ಫೂರ್ತಿ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ. ಹಳ್ಳಿಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ನೋಡಿ, ಒಂದು ಸಣ್ಣ ಐಡಿಯಾ. ನಾವು ಜಗತ್ತು ದುಡ್ಡ ಜಗತ್ತಾಳೋದಿಲ್ಲ, ಅಧಿಕಾರ ಜಗತ್ತಾಳೋದಿಲ್ಲ, ಐಡಿಯಾಸ್ ರೂಲ್ the world. ವಿಚಾರಗಳ ಜಗತ್ತನ್ನ ಆಳ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಐಡಿಯಾ ಇದು. ಅದಕ್ಕೆ ಅಂಥ ಹಳ್ಳಿಗಳಿಗೆ ನೋಡ್ರಿ, ನಾವೆಲ್ಲ ಕೇಳ್ತಿರ್ತೀವಿ ಗುಡಿ ಎದಕ್ ಕಟ್ ಹೆಂಗ್ ಕಟ್ಟಕತ್ತಾರ ಇತ್ತಿತ್ಲಾಗ ಹಳ್ಳ್ಯಾಗಂತೂ. ಆ ಗುಡಿ ಕಟ್ಟದ್ರ ಕೇಳಿದ್ರ ಗುಡಿಯಾಗಿನ ದೇವ್ರನ್ನ ಈ ಊರ ಬಿಟ್ಟು ಹೋಕ್ಕೇನಂತ ಹಂಗ ಕಟ್ಟಕತ್ತಾರ. ಗೊತ್ತೈತಿಲ್ ನಿಮ್ಗೆ ಹೆಂಗ್ ಕಟ್ತಾರ? ಹರಾಜ್ ಮಾಡ್ತಾರ. ಏನು ನಾವ್ ಹೇಳೋದ್ ಬೇಡ, ನಿಮ್ಗೆ ಗೊತ್ತಾಕೈತದ, ಮಾಹಿರದಿರದ್ರಾಗ. ಏನೇನೋ ಹರಾಜು ಮಾಡಿ ಬಂದ ದುಡ್ಡಿನೊಳಗೆ ಏನ್ ಹರಾಜು ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ. ನನ್ ಮತ್ ನನ್ನ ಬಾಯಿ ಬಿಡಿಸಿ ಮತ್ ನಾಳೆ ಯೂಟ್ಯೂಬ್ನ್ಯಾಗ ಅದನ್ನ ಪೇಸ್ಟು ಕಟ್ಟು ಇದನ್ನ ಮಾಡಿ ಗುಡಿ ಕಟ್ಟಿದ್ರ ನಾವೇನ್ ಮಾಡಾಕತ್ತೀವಿ ಅಂದ್ರೆ, ಏನೇನೋ ಮಾಡಿ ಹರಾಜು ಮಾಡಿ ಗುಡಿ ಕಟ್ತೀವಿ ಖರೆ, ಆದ್ರೆ ಏನಾಗೈತಿ ಅಂದ್ರ ಗುಡ್ಯಾಗ ಕಲ್ಲಿನ ದೇವರು ಕೂಡಿಸಿ ಊರಾಗಿನ ಚಲೋ ಚಲೋ ಹುಡುಗರು ದೇವರೆಲ್ಲ ಹಾಳಾಗಕತ್ತಾವ. ಅದಕ್ಕ ಅದು ದೊಡ್ಡ ಗುಡಿ ಕಟ್ಟಬೇಕಂತಿಲ್ಲ, ನಮ್ಮ ಶ್ರಮದ ಬೆವರಿನಿಂದ ಒಂದು ಸಣ್ಣ ಗುಡಿ ಗುಡಿಸಲು ಹಾಕಿದ್ರು ಸಾಕು, ದೇವರು ಸಂತೋಷ ಪಡ್ತಾನ. ಅದಕ್ಕೆ ಏನೇನೋ ಹರಾಜು ಮಾಡಿ ಊರಾಗ ಗುಡಿ ಕಟ್ಟುವ ಅವಶ್ಯಕತೆ ಇಲ್ಲ. ನನಗೆ ಚಿಮ್ಮಡದ ಆ ಭಕ್ತರ ಈ ಕಾರ್ಯ ಎದಕ್ ಇಷ್ಟ ಆಯ್ತು ಅಂದ್ರ, ಊರು ಎಲ್ಲೋ ಬಂದವರು ಪಾದರಕ್ಷೆ ಕಾಯ್ದು ಆ ಊರಿನ ಅಭಿವೃದ್ಧಿ ಮಾಡಿದ್ರಲ್ಲ, ಇದು ಒಂದು ಹೊಸ ಯುಗ. ಇಂಥ ಕಾರ್ಯಗಳು ಹಳ್ಳಿಗಳಲ್ಲಿ ನಡೆದ್ರೆ ಹಳ್ಳಿಯ ಗೌರವ ಇದು. ಅದಕ್ಕೆ ನನಗೆ ಬಹಳ ಆ ಊರಿನ ಬಗ್ಗೆ ಹೆಮ್ಮೆ ಅನಿಸ್ತು, ಗೌರವ ಅನಿಸ್ತು. ಮತ್ತ ಆ ಪಾದರಕ್ಷೆ ಸೇವಾ ಮಾಡಾಕ ಅವ್ರಷ್ಟೇ ಅಲ್ಲ, ಅಲ್ಲಿ ಎಲ್ಲ ಹಿರಿಯರು, ಯುವಕರು, ಅಧಿಕಾರಿಗಳು ಸಹಿತ ಸೇರಿ ಅವತ್ತಿನ ದಿನ ಪಾದರಕ್ಷೆ ಕಾಯುವ ಒಂದು ಕೆಲಸ. ಈ ಇಂಥ ಸತ್ಸಂಪ್ರದಾಯಗಳು ಹಳ್ಳಿಗಳಲ್ಲಿ ಬರಬೇಕು ಅಂತ ಅವರು ಊರಿನ ಪರವಾಗಿ ಒಬ್ಬರು ಹಿರಿಯರು ಬಂದಿದ್ದಾರೆ. ಆ ಹಿರಿಯರಿಗೆ ಪರಮ ಪೂಜ್ಯ ಉಪ್ಪಿನ ಬೆಟಗೇರಿಯ ಶ್ರೀಗಳು ಗೌರವ ಸಲ್ಲಿಸಬೇಕು, ಅವರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ದೀನಿ.